ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಬೆಳಗ್ಗೆ ಕಾಫಿ ಕುಡಿಯೋ ಟೈಮ್ಗೆ ಗುಡ್ ಮಾರ್ನಿಂಗ್ ಹೇಳ್ತಾ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನಂದೂ ಕೆಲಸ ಎಲ್ಲ ಮುಗೀತು, ಇನ್ನು ಟಿಫನ್ ಮಾಡಬೇಕು. ಬೆಳಗ್ಗೆನೆ ಸ್ನಾನ ಪೂಜೆ ಎಲ್ಲ ಆಯಿತು. ಈಗ ಹಾಗೆ ಮಾತಾಡೋಣ ಅಂತ ವಿಡಿಯೋ ಶುರು ಮಾಡಿದ್ದೀನಿ. ಯಾಕಂದರೆ ಎಲ್ಲರೂ ಕೇಳ್ತಾ ಇದ್ದೀರಾ ನಿಮ್ಮ ಮನೆ ತೋರಿಸಿ, ಹೋಮ್ ಟೂರ್ ಮಾಡಿ ಅಂತ. ಖಂಡಿತವಾಗ್ಲೂ ಮಾಡ್ತೀನಿ. ಇನ್ನೂ ಕೂಡ ಸಾಮಾನೆಲ್ಲ ಇನ್ನೂ ಸರಿಯಾಗಿ ಜೋಡಿಸಿಲ್ಲ, ಎಲ್ಲ ಮೆಸ್ಸಿ ಮೆಸ್ಸಿಯಾಗಿದೆ. ಅಲ್ಲಲ್ಲಲ್ಲೇ ಎಲ್ಲ ಎಷ್ಟೊಂದು ಸಾಮಾನುಗಳಿಟ್ಟಿದ್ದೀವಿ. ಮತ್ತು ಇನ್ನೊಂದು ಸ್ವಲ್ಪ ಹೊರಗಡೆದು ಕೆಲಸ ನಡೀತಾ ಇರೋದ್ರಿಂದ ತಕ್ಷಣಕ್ಕೆ ನಾನು ಹೋಮ್ ಟೂರ್ ಅಂತೂ ಮಾಡೋಕ್ಕಾಗಲ್ಲ. ಸ್ವಲ್ಪ ನೀವು ಕೇಳಿರೋದ್ರಿಂದ ನಾನು ತೋರಿಸ್ತೀನಿ. ಯಾಕಂದರೆ ಕೆಲವರೆಲ್ಲ ಈಗಾಗಲೇ ಭೂಮಿ ಪೂಜೆ ಆಗಿದೆ, ಸ್ವಲ್ಪ ನಮಗೂ ಐಡಿಯಾ ಬರುತ್ತೆ ನೀವು ಹೇಗೆ ಮಾಡಿದ್ದೀರಾ ಏನು ಅಂತೆಲ್ಲ ಕೇಳ್ತಾ ಇರೋದ್ರಿಂದ ನಾನು ಹೇಳ್ತೀನಿ ನಿಮಗೆ. ನೋಡಿ, ನಮ್ಮ ಮನೆ ಹೊರಗಡೆ ವ್ಯೂ ಈ ಥರ ಕಾಣಿಸುತ್ತೆ ಬೆಳಗ್ಗೆ ಬೆಳಗ್ಗೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಾನಂತೂ ಇಲ್ಲೇ ನಿಂತ್ಕೊಂಡು ಕಾಫಿ ಕುಡಿತಾ ಇರ್ತೀನಿ, ಯಾಕಂದರೆ ಬೆಳಗ್ಗೆನೇ ಸೂರ್ಯಂದು ಎಳೆ ಬಿಸಿಲು ಕೂಡ ಬೀಳ್ತಾ ಇರುತ್ತಲ್ವ, ಹಾಗಾಗಿ ಇಲ್ಲೇ ನಿಂತ್ಕೊಂಡು ಕಾಫಿ ಕುಡಿತಾ ಇರ್ತೀನಿ. ಚೆನ್ನಾಗಿದೆ, ಒಂದು ಚೇರ್ ಹಾಕೊಂಡು ಕೂತ್ಕೋಬೋದು. ಇನ್ನೊಂದು ಸ್ವಲ್ಪ ಹೊತ್ತಾಗೋದ್ರೆ ಪಕ್ಷಿಗಳದೆಲ್ಲ ಸೌಂಡ್ಗಳು ಬರ್ತಾ ಇರುತ್ತೆ. ಇಲ್ಲಿ ನಾನು ತುಳಸಿ ಗಿಡ ಇಟ್ಕೊಂಡಿದ್ದೀನಿ. ಇಲ್ಲಿ ವೆದರ್ಗೆ ಸ್ವಲ್ಪ ಎಲೆಗಳೆಲ್ಲ ಒಣಗ್ದಂಗಾಗಿತ್ತು, ಆದರೆ ಮತ್ತೆ ಪಕ್ಕದಲ್ಲೇ ಚಿಗುರ್ತಾ ಇದೆ. ಮತ್ತು ಕೆಳಗಡೆ ಎಲ್ಲ ಸಣ್ಣ ಸಣ್ಣ ಗಿಡಗಳೆಲ್ಲ ಈಗ ಚಿಗುರ್ಕೊಂಡು ಬರ್ತಾ ಇದೆ. ಯಾಕಂದರೆ ವೆದರ್ ಸೆಟ್ ಆಗಬೇಕಲ್ವ. ಗಿಡ ತಂದಿಟ್ಟ ಮೇಲೆ ಒಂದು ವಾರ ಪೂರ್ತಿ ಕಂಪ್ಲೀಟಾಗಿ ಮಳೆ ಇತ್ತು, ಬಿಸಿಲೇ ಸರಿಯಾಗಿ ಇರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಬಾಡಿತ್ತು. ಈಗ ಹಾಗೆ ಚಿಗುರ್ಕೊಳ್ತಾ ಇದೆ. ಇದು ನಮ್ಮನೆ ಮೇನ್ ಡೋರ್. ಸ್ವಲ್ಪ ಧೂಳಿದೆ, ಯಾಕಂದರೆ ಗ್ರಾನೈಟ್ ವರ್ಕ್ ನಡೀತಾ ಇರೋದ್ರಿಂದ ಡೈಲಿ ಒರೆಸ್ತಾ ಇದ್ರು ಧೂಳು ಆಗ್ತಾನೇ ಇದೆ. ಮತ್ತು ಪಾಲಿಶ್ ಕೂಡ ಒಂದೇ ಕೋಟ್ ಆಗಿರೋದು. ನಾನು ಪಾಲಿಕೋಟ್ ಹೇಳಿದ್ದೀನಿ, ಅದು ಗ್ಲಾಸಿ ಲುಕ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮತ್ತು 10 ವರ್ಷ ಗ್ಯಾರಂಟಿ ಇರುತ್ತೆ ಅಂತ ಹೇಳಿದ್ರು. ಆದರೆ ಅದು ಮಾಡಬೇಕು ಅಂದರೆ ಒನ್ ಡೇ ಫುಲ್ಲು ಚೆನ್ನಾಗಿ ಬಿಸಿಲಿರಬೇಕು, ಅದು ಸ್ಪ್ರೇ ಮಾಡೋದಂತೆ. ಹಾಗಾಗಿ ಗೃಹ ಪ್ರವೇಶ ಟೈಮಲ್ಲಿ ಮಳೆ ಇದ್ದಿದ್ದರಿಂದ, ಬಿಸಿಲು ಕಡಿಮೆ ಇದ್ದಿದ್ದರಿಂದ ಮಾಡಲಿಲ್ಲ. ಆ ಪಾಲಿಶ್ ಮಾಡೋ ಸಲುವಾಗಿಯೇ ಇದನ್ನೆಲ್ಲ ಈ ರೀತಿ ಪ್ಯಾಕ್ ಮಾಡಿದ್ದಾರೆ. ಪಾಲಿಶ್ ಮಾಡುವಾಗ ಇದಕ್ಕೆಲ್ಲ ಏನು ಡ್ಯಾಮೇಜ್ ಆಗಬಾರ್ದು ಅಂತ. ಮತ್ತು ಇದು ಒಂದು ನಾಕರು, ಚೆನ್ನಾಗಿದೆ, ಪಿಕಾಕ್ ಡಿಸೈನ್ ಇರುವಂಥದ್ದು, ಎಲ್ಲನೂ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ಪಾಲಿಶ್ ಎಲ್ಲ ಆದಮೇಲೆ ಕಂಪ್ಲೀಟಾಗಿ ಮನೆ ಸೆಟ್ ಆದಮೇಲೆ ನಾನು ನಿಮಗೆ ಇದನ್ನೆಲ್ಲ ತೋರಿಸ್ತೀನಿ. ಮತ್ತು ಈ ಡಿಸೈನ್ ಕೂಡ ನನಗೆ ಮೊದಲಿಂದನೂ ಇಷ್ಟ ಇತ್ತು. ನಮ್ಮ ಹಳ್ಳಿನಲ್ಲಿ ಅಜ್ಜಿ ಮನೇಲೂ ಕೂಡ ಇದೇ ಡಿಸೈನೇ ಇರೋದು, ಆವಾಗಿಂದ ನನಗೆ ಇಷ್ಟ ಇತ್ತು. ಇದೇನು ಯೂನಿಕ್ ಡಿಸೈನ್ ಅಂತ ಹೇಳಲ್ಲ, ಆದರೆ ಆ್ಯಂಟಿಕ್ ಡಿಸೈನ್ ಅಂತ ಹೇಳ್ತೀನಿ. ತುಂಬ ಮನೆಗಳಲ್ಲಿದೆ ಈ ಥರ ಡಿಸೈನು, ನನಗೂ ಕೂಡ ಇಷ್ಟ ಆಯಿತು. ಹಾಗಾಗಿ ಸಿಂಪಲ್ಲಾಗಿ ಹೀಗೆ ಇರಬೇಕು ಅಂತ ಮಾಡಿಸಿದ್ದು. ತುಂಬ ನೀಟಾಗಿ ಫಿನಿಶಿಂಗ್ ಬಂದಿದೆ. ಈ ಫ್ಲವರ್ಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ನೋಡೋದಕ್ಕಂತೂ ತುಂಬಾ ಲುಕ್ ಆಗಿದೆ, ಸಿಂಪಲ್ಲಾಗಿ ಚೆನ್ನಾಗಿದೆ. ನಮ್ಮದು ಸೈಟ್ ಮೆಷರ್ಮೆಂಟ್ ಬಂದು 20 30, 36 ಒಂದು ಕಡೆ, 34 ಒಂದು ಕಡೆ ಬರ್ತಾಯಿತ್ತು. ನಾವು ಅದನ್ನು ಲೆವೆಲ್ ಮಾಡಿ 32 ತೊಗೊಂಡಿದ್ದೀವಿ. 20 ಮತ್ತು 32 ನಮ್ಮದು ಸೈಟ್ ಮೆಷರ್ಮೆಂಟು.
ಕೆಳಗಡೆ ಪಾರ್ಕಿಂಗು ಮತ್ತು ಒಂದು ಸಿಂಗಲ್ ಬೆಡ್ರೂಮ್ ರೆಂಟಿಗೆ ಮಾಡಿದ್ದೀವಿ. ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ನೋಡಿ ಒಂದು ಹಾಲು, ಕಿಚನ್ನು, ಸ್ಟೋರ್ ರೂಮ್ ಮತ್ತು ಪೂಜಾ ರೂಮ್, ಒಂದು ಕಾಮನ್ ಟಾಯ್ಲೆಟ್ ಮಾಡಿ ಮೇಲ್ಗಡೆ ತ್ರಿಬಲ್ ಬೆಡ್ರೂಮ್, ಅಂದರೆ ಒಂದು ಫ್ಲೋರಲ್ಲಿ 2 ಬೆಡ್ರೂಮು, ಅದ್ರ ಮೇಲೆ ಟೆರೆಸ್ ಮೇಲೆ ಒಂದು ಹೆಡ್ ರೂಮು ಮತ್ತೊಂದು ಇನ್ನೊಂದು ಆಫೀಸ್ ರೂಮ್ ಥರ ಒಂದು ರೂಮ್ ಮಾಡಿಸ್ಕೊಂಡಿದ್ದ ನನ್ನ ಮಗ, ಮತ್ತು ಟೆರೆಸ್ಸು. ಗೃಹ ಪ್ರವೇಶಕ್ಕೆ ಬಂದವ್ರು ಮಾತ್ರ ಹೇಳ್ತಾ ಇದ್ದಿದ್ದು ಒಂದೇ ಮಾತು, ಮನೆ ತುಂಬ ದೊಡ್ಡದಾಗಿ ಕಾಣಿಸ್ತಾ ಇದೆ, 30-40ಯಲ್ಲಿ ಕಟ್ಟದಾಗಿದೆ. ನೀವು
ಅಮ್ಮ ದಾಸವಾಳ ಹೂಗಳನ್ನ ಕೊಟ್ಟು ಕಳಿಸಿದ್ರು, ಸ್ವಲ್ಪ ಮಗ್ಗು ಕೊಟ್ಟಿದ್ದರು, ಅದನ್ನು ನೀರಲ್ಲಿ ಹಾಕಿದೆ, ಅದು ಈ ಥರ ಅರಳಿದೆ. ಮತ್ತು ಇಲ್ಲಿ ಅರಳಿರೋ ಹೂವನ್ನ ಸಪ್ರೇಟಾಗಿ ಕಳಿಸಿದ್ರು, ತುಂಬ ಜಾಸ್ತಿನೇ ಕಳಿಸಿದ್ದಾರೆ. ಇವತ್ತೊಂದು ಸ್ವಲ್ಪ ಎಲ್ಲ ಹಾಕಿ ಪೂಜೆ ಮಾಡಿದ್ದೀನಿ, ಇನ್ನೂ ಇಷ್ಟಿದೆ. ಹಳೆ ಮನೆ ಹತ್ರ ಆಗಿದ್ದರೆ ಪಕ್ಕದಲ್ಲಿ ನನ್ನ ಫ್ರೆಂಡ್ ಇದ್ಲು, ಅವಳು ಕೊಡ್ತಾಯಿದ್ದೆ. ಈಗ ಇಲ್ಲಿ ಇನ್ನೂ ಅಷ್ಟೊಂದು ಪರಿಚಯ ಆಗಿಲ್ಲ ಯಾರಿಗೂ ಕೊಡೋದಕ್ಕೆ. ಮತ್ತು ಎಲ್ಲರೂ ಅವ್ರವ್ರ ಮನೆ ಹತ್ರನೇ ಹಾಕ್ಕೊಂಡಿರ್ತಾರೆ ಗಿಡಗಳು.
ಇದು ನಮ್ಮದು ಪೂಜಾ ರೂಮ್, ಕಿಚನ್ ಒಳಗಡೆನೆ ಅಟ್ಯಾಚ್ ಆಗಿದೆ. ಯಾಕೆಂದರೆ ಇದು ಸೂರ್ಯನ ಬಾಗಿಲು ಇಟ್ಟಿರೋದ್ರಿಂದ ಕಿಚನ್ ಒಳಗೆ ಅಟ್ಯಾಚ್ ಆಗಿದೆ. ನಾವು ಮೊದಲು ಉತ್ತರಕ್ಕೆ ಬಾಗಿಲಿಡಬೇಕು ಅಂತ ಅಂದ್ಕೊಂಡಿದ್ವಿ. ಆಗ ನಮ್ಮದು ಟಾಯ್ಲೆಟು ಮತ್ತು ಪೂಜಾ ರೂಮ್ ಎರಡು ಆಪೋಸಿಟ್ ಆಗ್ತಾಯಿತ್ತು. ಆ ಥರ ಇರಬಾರ್ದು ಅಂತ ಹೇಳಿ ಈ ಕಡೆಗೆ ತಿರುಗಿಸಿದ್ವಿ. ಮತ್ತು ಈಗ ಅಡುಗೆ ಮನೆ ಒಳಗಡೆನೆ ಸೇರ್ಕೊಳ್ಳೋತಲ್ಲ ಪರವಾಗಿಲ್ವಾ ಅಂತಲೂ ನಾನು ಒಂದು ಸ್ವಲ್ಪ 4-5 ಜನನ ವಿಚಾರಿಸ್ದೆ. ತುಂಬಾ ಒಳ್ಳೆಯದು, ಹಿಂದಿನ ಕಾಲದಲ್ಲೆಲ್ಲ ಅಡುಗೆ ಮನೆಯಲ್ಲೇ ದೇವ್ರ ಮನೆ ಮಾಡ್ಕೋತಾ ಇದ್ರು, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಈ ಥರನೇ ಮಾಡ್ಕೊಂಡ್ವಿ. ಈಗಂತೂ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ಮನೇಲಿ ಈ ಪ್ಲ್ಯಾನಿಂಗ್ ನೋಡಿದ್ಮೇಲೆ ನನ್ನ ಫ್ರೆಂಡ್ ಮನೆಗಳಲ್ಲೂ ಕೂಡ ಇದೇ ಥರನೇ ಮಾಡ್ಕೊಂಡಿದ್ದಾರೆ. ಅಡುಗೆ ಮನೆ ಒಳಗಡೆನೇ ಪೂಜಾ ರೂಮ್ ಬರೋ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈ ಪ್ರಭಾವಳಿ ಕೂಡ ಅಷ್ಟೇ, ನಾನು ತುಂಬ ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದು. ಮನೆ ಕಟ್ಟೋದಕ್ಕಿಂತ ಮುಂಚೆ, ಅಂದರೆ ಮನೆ ಕಟ್ಟಬೇಕು ಅನ್ನೋ ಪ್ಲ್ಯಾನ್ ಮಾಡೋದಕ್ಕಿಂತ ಮೊದಲಿಂದನೂ ನನಗೆ ಇದೊಂದು ತುಂಬಾ ಇಷ್ಟ ಇತ್ತು. ಒಂದು ಮನೆಗೆ ಈ ಹೆಂಚಿಂದು ಏನಾದರೂ ಡಿಸೈನ್ ಮಾಡಿಸ್ಬೇಕು ಅಂತ, ಅಂದರೆ ಈ ಮಂಗಳೂರು ಹೆಂಚಿಂದು ಏನಾದರೂ ಡಿಸೈನ್ ಮಾಡಬೇಕು ಅಂತ ಆಸೆ ಇತ್ತು. ಜೊತೆಗೆ ದೇವ್ರ ಮನೆಗೆ ಈ ರೀತಿ ಒಂದು ಪ್ರಭಾವಳಿ ಮಾಡಿಸ್ಬೇಕು ಅಂತ ಆಸೆ ಇತ್ತು. ಬಟ್ ಅದು ಇಷ್ಟು ದೊಡ್ಡದಾಗಿ ಚೆನ್ನಾಗಿ ಬಂದಿದೆ. ಮತ್ತು ಇಲ್ಲಿ ದೇವ್ರ ಮನೆ ಒಳಗಡೆ ನೋಡಿ, ಇನ್ನೂ ಕಳಸ ಎಲ್ಲ ಇಟ್ಟು ನಾನು ಏನೂ ರೆಡಿ ಮಾಡಿಲ್ಲ. ಯಾಕಂದರೆ ಇನ್ನೂ ಸ್ವಲ್ಪ ಅದು ಇದು ಕೆಲಸ ಸಣ್ಣ ಪುಟ್ಟ ಮಾಡ್ತಾ ಇರೋದ್ರಿಂದ ಕೆಲಸದವ್ರು ಕೂಡ ಓಡಾಡ್ತಾ ಇರ್ತಾರೆ. ಹಾಗಾಗಿ ಏನು ಕಳಸ ಇಟ್ಟಿಲ್ಲ, ಏನೂ ಜೋಡಿಸಿಲ್ಲ. ಇದೊಂದು ಕಾಮಧೇನು ನನ್ನ ತುಂಬ ಬೆಸ್ಟ್ ಫ್ರೆಂಡ್ ಒಬ್ಬರು ಗಿಫ್ಟ್ ಕೊಟ್ಟಿದ್ದು, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ದೇವ್ರ ಮನೆಯಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಈ ಫೋಟೋ ಅಂತೂ ನಾನು ಹೇಳಿದ್ದೆ ನಿಮಗೆ, ಇದು ತಾಯಿ ಮನೆ ಕಡೆಯಿಂದ ನಮಗೆ ಕೊಟ್ಟಿದ್ದಾರೆ. ಇಲ್ಲಿ ಪೂಜಾ ರೂಮ್ ಪಕ್ಕದಲ್ಲಿ ನೋಡಿ ಇದೊಂದು ಸ್ಟೋರ್ ರೂಮ್ ಮಾಡ್ಕೊಂಡಿದ್ದೀವಿ. ಇಲ್ಲೂ ಕೂಡ ಅಷ್ಟೇ ವುಡ್ ವರ್ಕಲ್ಲೇ ಕಬೋರ್ಡೆಲ್ಲ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ನನಗಿಷ್ಟ ಆಗಲಿಲ್ಲ. ಕಾರಣ ಇವಾಗ ಚೆನ್ನಾಗಿ ಕಾಣಿಸುತ್ತೆ ಹೊಸದ್ರಲ್ಲಿ, ಹೋಗ್ತಾ ಹೋಗ್ತಾ ಸ್ವಲ್ಪ ಈ ಜಿರ್ಲೆಗಳೆಲ್ಲ ಏನಾದರೂ ಸೇರಿಕೊಂಡ್ರೆ ಮೇಂಟೆನೆನ್ಸ್ ತುಂಬ ಕಷ್ಟ. ಹಾಗಾಗಿ ನಾನು ಬೇಡ ಅಂಥೇಳಿ ಈ ರೀತಿ ಗ್ರಾನೈಟ್ ಕಲ್ಲಲ್ಲೇ ಸ್ಟೆಪ್ಸ್ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಗೆ ಹೇಗೆ ಬೇಕೋ ಹಾಗೆ ಜೋಡಿಸ್ಕೊಳ್ಬೋದು. ನಾವು ಸ್ಟೋರೇಜ್ ಎಷ್ಟು ಜಾಸ್ತಿ ಮಾಡಿಸ್ಕೊಳ್ತೀವೋ ಅಷ್ಟು ಕೂಡ ಬೇಡದಿರೋ ವಸ್ತುಗಳು ಸೇರ್ಕೊಳ್ಳೋದು ಜಾಸ್ತಿ. ಇದೊಂದು ವಾಟರ್ ಪ್ಯೂರಿಫೈ ಕೂಡ ಅಷ್ಟೇ ನಮಗೆ ಗಿಫ್ಟ್ ಬಂದಿದ್ದು. ನನ್ನ ಕಸಿನ್ ಸಿಸ್ಟರ್ ಮತ್ತು ಬ್ರದರ್ ಇಬ್ಬರು ಸೇರಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಇಷ್ಟ ಮತ್ತು ತುಂಬ ಯೂಸ್ಫುಲ್ ಆಗ್ತಾ ಇದೆ. ನೋಡಿ ನಮ್ಮ ಕಿಚನ್ ಈ ಥರ ಇದೆ.
ಕಿಚನ್ ಕಬೋರ್ಡ್ಗಳು ಅಷ್ಟೇ ಈ ಥರ ಮಾಡಿಸಿದ್ದೀವಿ. ಕಲರ್ ಕೂಡ ಅಷ್ಟೇ ನಮ್ಮ ಫ್ಲೋರಿಂಗ್ಗೆ ಮ್ಯಾಚ್ ಆಗೋ ಥರನೇ ಮಾಡಿಸಿರೋದು. ನಮ್ಮ ಒಂದು TV unit ಆಗಿರ್ಬೋದು, ಕಿಚನ್ದಾಗಿರ್ಬೋದು, ಇದೆಲ್ಲನೂ ಕೂಡ ಅಷ್ಟೇ. ಯಾಕಂದರೆ ಬಂದ ತಕ್ಷಣ ಕಾಣಿಸುತ್ತೆ, ಒಂದೊಂದು ಒಂದೊಂದು ಕಲರಾಗಿ ಕಾಣಬಾರ್ದು ಅಂತ ಹೇಳಿ ನಮ್ಮ ಫ್ಲೋರಿಂಗಿಗೂ ಅದಕ್ಕೂ ಮ್ಯಾಚ್ ಆಗೋ ಥರನೇ ಮಾಡಿಸಿರೋದು. ಪೂರ್ತಿ ಎಲ್ಲ ಸೆಟ್ ಆದಮೇಲೆ ನಿಮಗೆ ಪಿನ್ ಟು ಪಿನ್ ಡೀಟೇಲಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇದು ಸ್ಟೇರ್ ಕೇಸ್ ವಾಲ್ಗೂ ಕೂಡ ಅಷ್ಟೇ ನೋಡಿ, ಸ್ಟೆಪ್ಸ್ ಈ ರೀತಿ ಬಂದಿದೆ. ಮತ್ತು ಈ ಸ್ಟೇರ್ ಕೇಸ್ ವಾಲ್ಗೆ ಸ್ವಲ್ಪ ಡಿಫ್ರೆಂಟ್ ಕಲರ್ ಮಾಡಿಸಿದ್ವಿ. ಫಸ್ಟ್ ನೋಡಿದಾಗ ಯಾಕೆ ಇಷ್ಟೊಂದು ಡಾರ್ಕ್ ಕಲರ್ ಮಾಡಿಸಿದ್ವಿ ಅಂತ ಅನ್ನಿಸ್ತು. ಆದರೆ ಫಿನಿಶಿಂಗ್ ಆದಮೇಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಒಂದು ರೀತಿ ಹೈಲೈಟಾಗೇ ಕಾಣ್ತಾ ಇದೆ ಅನ್ಬೋದು. ಇಲ್ಲಿ ಏನು ಬೇಕಾದರೂ ನಾವು ವಾಲ್ ಹ್ಯಾಂಗಿಂಗ್ಗಳು, ಫೋಟೋಗಳು ಏನು ಬೇಕಾದರೂ ಹಾಕೋಬೋದು. ಅಥವಾ ಇಲ್ಲಿ ಕಿಟಕಿಯಿಂದ ಬೆಳಕು ಕೂಡ ಚೆನ್ನಾಗಿ ಬರುತ್ತೆ. ಗಿಡಗಳನ್ನು ಕೂಡ ಇಡ್ಬೋದು, ಅಂದರೆ ಇಂಡೋರ್ ಪ್ಲ್ಯಾಂಟ್ ಕೂಡ ನಾವಿಲ್ಲಿ ಇಟ್ಕೋಬೋದು. ನಿಂತ್ಕೊಂಡು ವೀಡಿಯೋ ಮಾಡೋದಕ್ಕೂ ಕೂಡ ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೋಡಿದ್ರಲ್ಲ, ಇದೇ ನಮ್ಮ ಪುಟ್ಟ ಮನೆ. ಇನ್ನೂ ಕಂಪ್ಲೀಟಾಗಿ ನಾನು ತೋರಿಸಿಲ್ಲ, ಖಂಡಿತವಾಗ್ಲೂ ತೋರಿಸ್ತೀನಿ. ಮತ್ತೇನೆಂದರೆ ಸಿಂಪಲ್ಲಾಗೇ ಮಾಡ್ಕೊಂಡಿರೋದು. ಫಸ್ಟೇ ಒಂದು ಕಾನ್ಸೆಪ್ಟ್ ನನ್ನ ತಲೇಲಿ ಇಟ್ಕೊಂಡಿದ್ದಿದ್ದು ಏನಂದರೆ, ಮೇಂಟೆನೆನ್ಸ್ ಈಸಿ ಇರಬೇಕು, ನಾವು ಕೆಲಸದವ್ರ ಮೇಲೆ ಡಿಪೆಂಡ್ ಆಗಬಾರ್ದು, ನನ್ನ ಕೈಲಿ ಎಷ್ಟು ಕ್ಲೀನಾಗಿ ಇಟ್ಕೊಳ್ಳೋಕ್ಕಾಗುತ್ತೋ ಅಷ್ಟೇ ನಾವು ಮಾಡ್ಕೋಬೇಕು ಅಂತ. ಹಾಗಾಗಿನೇ ಇಂಟೀರಿಯರ್ ವರ್ಕ್ ಆಗಿರ್ಬೋದು ಪ್ರತಿಯೊಂದೂ ಕೂಡ ನಾನು ತುಂಬ ಸಿಂಪಲಾಗೇ ಮಾಡ್ಕೊಂಡಿರೋದು. ಯೋಚನೆ ಮಾಡಿ ಇದೆಲ್ಲ ಕ್ಲೀನ್ ಮಾಡೋದಕ್ಕೆ ನನಗೆ ಈಸಿ ಆಗುತ್ತಾ ಇಲ್ವಾ ಅಂತ ನೋಡಿಕೊಂಡೇ ಮಾಡಿರೋದು. ಲೈಫಲ್ಲಿ ಒಂದು ಸಲ ಮನೆ ಕಟ್ಟೋದು, ಯೋಚನೆ ಮಾಡಬೇಡಿ, ಸಾಲ ಆಗುತ್ತೆ ಅಂತ ಹೆದರ್ಕೋಬೇಡಿ, ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಅವರು ಹೇಳೋದು ಒಳ್ಳೇದಕ್ಕೇ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಸಾಲ ಆದರೆ ತೀರಿಸ್ಬೇಕಾಗಿರೋದು ನಾವೇ. ಹಾಗಾಗಿ ನಿಮ್ಮ ಕೈಯಲ್ಲಿ ಬಜೆಟ್ ಏನಿದೆಯೋ ಅದ್ರ ಪ್ರಕಾರ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ, ಅದಕ್ಕೆ ತಕ್ಕಂಗೆ ನೀವು ಮಾಡ್ಕೊಳ್ಳಿ. ಸಿಂಪಲಾಗಿರಬೇಕು, ಮೇಂಟೆನೆನ್ಸ್ ಈಸಿಯಾಗಿರಬೇಕು, ತುಂಬಾ ಚೆನ್ನಾಗಿರುತ್ತೆ. ಆಗ ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡಿ ಸಾಲ ತೀರ್ಸೋಕ್ಕಾಗದೆ ಒದ್ದಾಡಿಕೊಂಡು ಆ ಮನೆಗೆ ಬಂದಮೇಲೆ ನಮ್ಗೆ ಈ ಥರ ಆಯಿತು ಅಂತ ಅನ್ಕೋಬಾರ್ದು. ಅದಕ್ಕೆ ನಾವು ಈ ಕಲರ್ ಚೂಸ್ ಮಾಡುವಾಗಲೂ ಅಷ್ಟೇ, ಗ್ರಾನೈಟ್ ಕಲರು, ಇಂಟೀರಿಯರ್ದು ಮತ್ತು ಕಿಚನ್ದು ಎಲ್ಲ ಕೂಡ ಒಂದಕ್ಕೊಂದು ಕಾಂಬಿನೇಷನ್ ಇರಬೇಕು. ಒಂದು ಥೀಮ್ ಅಂತ ತಲೆಯಲ್ಲಿ ಇಟ್ಕೊಂಡು ಇದೇ ಕಲರ್ ಕಾಂಬಿನೇಷನಲ್ಲೇ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಕನ್ಫ್ಯೂಸ್ ಆಗಬಾರ್ದು ಎಲ್ಲೂ ಕೂಡ. ಬೇರೆಯವ್ರು ಹೇಳ್ತಾರೆ ಈ ಕಲರ್ ನೋಡಿ, ಆ ಕಲರ್ ನೋಡಿ, ಈ ಲ್ಯಾಮಿನೇಟ್ ನೋಡಿ, ಪ್ರತಿಯೊಂದು ಹೇಳ್ತಾರೆ. ಆದರೆ ಎಲ್ಲೂ ನಾವು ಕನ್ಫ್ಯೂಸ್ ಆಗಬಾರ್ದು. ಇದೇ ಕಲರ್ ಅಂತ ನಾವು ಫಿಕ್ಸ್ ಆದಮೇಲೆ ಅದೇ ಥರನೇ ಮಾಡ್ಕೋಬೇಕು. ನಂದು ಹಾಗೆ ಆಲ್ಮೋಸ್ಟ್ ನಮ್ಮದು ಫ್ಲೋರಿಂಗ್ ಏನು ಬಂದಿದೆ ಕಿಚನ್ಗೂ ಅದಕ್ಕೂ ಮ್ಯಾಚ್ ಆಗುತ್ತೆ, ಹಾಡಾಗಿ ಕಾಣಲ್ಲ, ಇದು ಬೇರೆ ಅದು ಬೇರೆ ಥರ ಕಾಣಿಸಲ್ಲ. ಮತ್ತು ನಮ್ಮದು TV unit ಮಾತ್ರ ನೋಡಿದವರೆಲ್ಲ ಹೇಳ್ತಾರೆ ನೋಡಿ, ನೋಡಿದವರೆಲ್ಲ ಹೇಳ್ತಾರೆ ಫ್ಲೋರಿಂಗು ನೋಡಿ, ಫ್ಲೋರಿಂಗು ಮತ್ತು TV unit ಎರಡು ಒಂದೇ ಥರ ಇದೆ, ನೀವು ಅದೊಂದು ಕಲರ್ ಚೇಂಜ್ ಮಾಡಬೇಕಿತ್ತು ಅಂತ. ಬಟ್ ಅದು ಏನಾಯಿತು, ಅದು ಕಲರ್ ಚೂಸ್ ಮಾಡೋದಕ್ಕೇ ಸುಮಾರು 2-3 ಅವರ್ ಆದ್ರೂ ಸೆಲೆಕ್ಟೇ ಮಾಡೋಕ್ಕಾಗ್ತಾಯಿಲ್ಲ. ಬಂದರೆ ಒಂದು ಬ್ಲ್ಯಾಕ್, ಗ್ರೇ, ಬ್ರೌನ್ ಈ ಥರದ್ರಲ್ಲಿ ಬರುತ್ತೆ. ನನಗೆ ಆ ಕಲರ್ ಇಷ್ಟ ಇರಲಿಲ್ಲ, ತುಂಬ ಡಾರ್ಕಾಗಿ ಕಾಣಿಸುತ್ತೆ, ಸ್ವಲ್ಪ ಲೈಟಾಗೇ ಇರಲಿ ಅಂತ ಅಂದ್ಕೊಂಡು ಪರವಾಗಿಲ್ಲ ಏನಾಗುತ್ತೋ ಆಗಲಿ ಇದೇ ಕಲರೇ ಇರಲಿ ಅಂತ ಹೇಳಿ ಈ ಸೈಡ್ ಮಾತ್ರ ನೋಡಿ, ಈ ಸೈಡ್ ಏನಿದು ಮಾಡಿದಾರಲ್ಲ ಬಾಕ್ಸ್ ಥರ, ಇದನ್ನು ಮಾತ್ರ ಬ್ರೌನ್ ಕಲರಲ್ಲಿ ಮಾಡಿ ಎಲ್ ಶೇಪಲ್ಲಿ. ಈ ಕೆಳಗಡೆ ಬಾಕ್ಸ್ ಕೂಡ ನಾನು ಅದೇ ಹೇಳಿದೆ, ಕೆಳಗಡೆ ಸ್ಟೋರೇಜ್ ಬಾಕ್ಸ್ ಮಾಡಿದಾರಲ್ಲ, ಇದನ್ನು ಬ್ರೌನ್ ಕಲರಲ್ಲೇ ಹೇಳಿದ್ದೆ. ಎಲ್ ಶೇಪಲ್ಲಿ ಇದು ಬ್ರೌನ್ ಬಂದರೆ ಮಧ್ಯದಲ್ಲಿ ನಾವು TV black colour ಹಾಕಿದಾಗ ಹೈಲೈಟಾಗಿ ಕಾಣುತ್ತೆ ಅಂತ ನಾನು ಈ ಥರ ಹೇಳಿದ್ದೆ. ಬಟ್ ಅವರು ಕನ್ಫ್ಯೂಸ್ ಮಾಡಿಕೊಂಡು ಇದೆಲ್ಲ ಸೇಮ್ ಕಲರ್ ಮಾಡಿದ್ದಾರೆ. ಮೇಲ್ಗಡೆ ಆ ಶೀಟ್ ಮಾತ್ರ ಬ್ರೌನ್ ಮಾಡಿದ್ದಾರೆ. It's okay, ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಸುಮ್ಮನಾದ್ವಿ. ಆದರೆ ಅದು ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವಿನ್ನೂ ಕಂಪ್ಲೀಟಾಗಿ ಆರ್ಗನೈಸ್ ಮಾಡಿದ್ಮೇಲೆ ಚೆನ್ನಾಗೇ ಕಾಣಿಸುತ್ತೆ ನೋಡಿ. ಇದರಲ್ಲೂ ಅಷ್ಟೇ TV ಯೂನಿಟಲ್ಲೂ ತುಂಬ ಈ ವಾಲ್ ಫುಲ್ ಕಂಪ್ಲೀಟ್ ಮಾಡ್ಕೋಬೇಕಿತ್ತು ಅಂತೆಲ್ಲ ಹೇಳಿದ್ರು. ಇರಲಿ ಅಂದ್ಕೊಂಡು ನಾನೇನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಲ್ಲ. ಮತ್ತು ಇಲ್ಲೂ ಕೂಡ ಲೈಟ್ ಹಾಕಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ ಅದು. ಏನಂದರೆ ನಾನು ಅದು ಕಂಪ್ಲೀಟ್ ಆದಮೇಲೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಇನ್ನು ಈ ಕಡೆ ಸೈಡನ್ನು ಹಾಕಬೇಕು, ಅದು ಸ್ವಲ್ಪ ವೈಯರ್ ಹಾಗೆ ಬಿಟ್ಟಿದ್ದಾರೆ. ಅದೇನೋ ಸ್ವಲ್ಪ ವೈಯರ್ ಪ್ರಾಬ್ಲಮ್ ಆಗಿ ಇನ್ನು ಇಲ್ಲಿಗೆ ಕನೆಕ್ಷನ್ ಕೊಟ್ಟಿಲ್ಲ ನೋಡಿ, ವೈಯರ್ ಕಟ್ ಮಾಡಿ ಹಾಗೆ ಬಿಟ್ಟಿದ್ದಾರೆ. ಇಲ್ಲೂ ಕೂಡ ಆ ಥರ ಲೈಟೆಲ್ಲ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದನ್ನೆಲ್ಲ ಅಷ್ಟೇ, ನಾನು ಕೆಲವೊಂದಷ್ಟು ಯೂಟ್ಯೂಬ್ ವೀಡಿಯೋಗಳಲ್ಲಿ ಮತ್ತು ತುಂಬ ಜನ ಹೋಮ್ ಟೂರ್ ಎಲ್ಲ ಮಾಡ್ತಾಯಿದ್ರಲ್ಲ, ಅದರಲ್ಲೆಲ್ಲ ನೋಡಿಕೊಂಡು ನನಗೆ ಯಾವ್ದು ಬೇಕು ಯಾವ್ದು ಬೇಡ ಅಂತ ನಾನು ಡಿಸೈಡ್ ಮಾಡ್ತಾಯಿದ್ದೆ. ಟೈಲ್ಸ್ ಆಗಿರ್ಬೋದು, ಡೋರ್ಗಳಾಗಿರ್ಬೋದು, ಅಂದರೆ ಡೋರ್ ಪೂಜಾ ರೂಮ್ ಡೋರ್ ಡಿಸೈನ್ ಆಗಿರಲಿ, ಪ್ರತಿಯೊಂದನ್ನು ಅಷ್ಟೇ ಈ ಥರ ಇದ್ದರೆ ಚೆನ್ನಾಗಿರುತ್ತಲ್ವ, ಇದು ಸಿಂಪಲಾಗೂ ಇದೆ ಮತ್ತು ನನಗೆ ಕ್ಲೀನ್ ಮಾಡೋದಕ್ಕೂ ಈಸಿ ಆಗುತ್ತೆ ಅಂತ ಹೇಳಿ ನಾನು ಈ ಥರನೇ ಪ್ಲ್ಯಾನ್ ಮಾಡ್ಕೊಂಡಿದ್ದು. ನೋಡಿ, ಆದಷ್ಟು ಯೂಟ್ಯೂಬಲ್ಲಿ ಸಿಗದೇ ಇರುವಂಥದ್ದು ಏನೂ ಇಲ್ಲ, ಪ್ರತಿಯೊಂದು ಸಿಗುತ್ತೆ ಮತ್ತು ಅದರ ರೇಟ್ಗಳನ್ನು ಗೊತ್ತಾಗುತ್ತೆ ನಿಮ್ಮ ಬಜೆಟಲ್ಲಿ ಮತ್ತು ನಿಮಗೆ ಮೇಂಟೆನೆನ್ಸ್ ಈಸಿ ಇದೆಯಾ ಅಂತ ನೋಡಿಕೊಂಡು ಡಿಸೈಡ್ ಮಾಡ್ಕೊಳ್ಳಿ, ನೀಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ದೊಡ್ಡವರು ಹೇಳಿದಾಗೆ ಒಂದು ಸಲ ಸಿಗೋ ಅವಕಾಶನ ಚೆನ್ನಾಗಿ ಉಪಯೋಗಿಸ್ಕೋಬೇಕು. ನಾನು ಅಂದ್ಕೊಂಡಿದ್ದು ಅದೇ ಥರ ಆಲ್ಮೋಸ್ಟ್ ಒಂದು 90% ನಾನು ಅಂದ್ಕೊಂಡ ಹಾಗೆ ನನ್ನ ಮನೆ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಇನ್ನೂ ಕೂಡ ತುಂಬ ವಿಚಾರ ಇದೆ, ನೀವು ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದೀರಾ. ಒಂದೇನಂದರೆ ಮನೆ ಒಳಗಡೆ ನಾವು ಬಂದರೆ ಒಂಥರ ನೆಮ್ಮದಿ, ಪೀಸ್ಫುಲ್ಲಾಗಿ ಏನೋ ಒಂಥರ ಸಮಾಧಾನ ಅನ್ನೋ ಫೀಲ್ ಆಗಬೇಕು ನಮಗೆ. ನಾನು ಹೇಳೋದಿಷ್ಟೇ, ಇದು ನಿಮ್ಮ ಕನಸಿನ ಮನೆ, ನಿಮ್ಮ ಇಷ್ಟದಾಗೆ ಇರಬೇಕು. ಇನ್ನು ಹೋಗ್ತಾ ಹೋಗ್ತಾ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ನಾನು. ವಾರ್ಡ್ರೂಬ್ಗಳದ್ದು ನಾವು ಡಿಸೈನ್ ಎಲ್ಲ ಹೇಗೆ ಸೆಲೆಕ್ಟ್ ಮಾಡಿದ್ವಿ, ಬಂದಿದ್ದವರೆಲ್ಲ ಹೇಳ್ತಾಯಿದ್ರು ತುಂಬ ಚೆನ್ನಾಗಿ ಮ್ಯಾಚ್ ಮಾಡಿದ್ದೀರಾ, ಡಿಸೈನ್ ಚೆನ್ನಾಗಿದೆ ಅಂತ. ಅಂದರೆ ಯಾರೂ ಮಾಡದೇ ಇರೋ ಥರ ಮಾಡಿದ್ದೀವಿ ಅಂತಲ್ಲ, ಏನಂದರೆ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಬಂದಿದೆ ಅಂತೆಲ್ಲ ಹೇಳ್ತಾಯಿದ್ರು. ತುಂಬ ಖುಷಿ ಅನ್ನಿಸ್ತು ಕೇಳಿದಾಗ. ಕನ್ಸ್ಟ್ರಕ್ಷನ್ ಕಂಪ್ನಿ ಬಂದು HR construction ಅಂತ, ನಮ್ಮ ಅಮ್ಮನ ಮನೆ ಏನು ಕನ್ಸ್ಟ್ರಕ್ಷನ್ ಮಾಡಿದರು ಅವ್ರಿಗೆ ನಾವು ಕೊಟ್ಟಿದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗೃಹ ಪ್ರವೇಶಕ್ಕೆ ಬಂದವರಂತೂ ಹೇಳ್ತಾ ಇದ್ದಿದ್ದು ಒಂದೇ ಮಾತು, 30-40ಲಿ ಕಟ್ಟದಂಗಿದೆ ಮನೆ, ತುಂಬ ಚೆನ್ನಾಗಿ ಬಂದಿದೆ ಅಂತ. ಹೌದು, ನಮ್ಮ ಅಮ್ಮವ್ರ ಮನೆ ಅಂತೂ 15-40 ಅವ್ರದ್ದು ಮನೆ ನೋಡಿದ್ದೀರಾ ನೀವು? ನಾನು ಅದು ವೀಡಿಯೋಸ್ ಹಾಕಿದ್ದೀನಿ, ಹೋಮ್ ಟೂರ್ ಎಲ್ಲ ಮಾಡಿದ್ದೀನಿ. ಹೊರಗಡೆಯಿಂದ ನೋಡೋಕ್ಕೆ ಚಿಕ್ಕದನ್ಸುತ್ತೆ, ಆದರೆ ಒಳಗಡೆ ನೋಡಿದ್ರೆ ಅದು ಕೂಡ ದೊಡ್ಡದಾಗೆ ಕಾಣಿಸುತ್ತೆ. ಮತ್ತು ಹೊರಗಡೆ 1 ಅಡಿ 1.5 ಅಡಿ ಈ ಥರ ಜಾಗನೂ ಬಿಟ್ಟಿದ್ದಾರೆ ಪೈಪ್ಲೈನೆಲ್ಲ ಹೋಗೋದಕ್ಕೆ. ಮತ್ತು ಒಂದು ಮನೆಗೂ ಇನ್ನೊಂದು ಮನೆಗೂ ಗ್ಯಾಪ್ ಇರಬೇಕು ಅಂತ ಹೇಳಿ ಜಾಗ ಬಿಟ್ಟಿದ್ದಾರೆ. ನಾವು ಕೂಡ ಇಲ್ಲಿ ಎಲ್ ಶೇಪಲ್ಲಿ ಜಾಗ ಬಿಟ್ಟಿದ್ದೀವಿ. ಹಂಗೂ ಅಷ್ಟೆಲ್ಲ ಜಾಗ ಬಿಟ್ಟು ಕೂಡ ಮನೆ ಇಷ್ಟು ದೊಡ್ಡದಾಗಿ ಬಂದಿದೆ. ಪ್ಲ್ಯಾನಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಅವರ ವರ್ಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ತುಂಬ ನೀಟಾಗಿ ಒಂದು ವರ್ಷದಲ್ಲೇ ಕಂಪ್ಲೀಟ್ ಮಾಡಿಕೊಟ್ರು.
ನಿಮಗೆ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ಅವ್ರ ನಂಬರ್ನ, ಕಾಂಟ್ಯಾಕ್ಟ್ ನಂಬರ್ನ ಪಿನ್ ಮಾಡಿರ್ತೀನಿ. ಬೇಕಾದರೆ ನೀವು ನೋಡಿ ಮಾತಾಡ್ಕೋಬೋದು, ಮತ್ತು ಪ್ಲ್ಯಾನಿಂಗ್ ಏನಾದರೂ ಬೇಕಾದರೆ ಕೇಳ್ಬೋದು, ಸಜೆಷನ್ ಕೊಡ್ತಾರೆ, ಪ್ಲ್ಯಾನಿಂಗ್ ಕೂಡ ಮಾಡಿಕೊಡ್ತಾರೆ. ನೋಡಿ, ಇನ್ನು ನಮ್ಮ ಬಿಲ್ಡಿಂಗ್ ಅಂದರೆ ನಮ್ಮ ಮನೆ ಪೂರ್ತಿ ಸೆಟ್ ಆದಮೇಲೆ ನಾನು ನಿಮಗೆ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಅವರೇನಾದರೂ ನನಗೆ ಸಿಕ್ಕಿದ್ರೆ ಅವ್ರ ಹತ್ರನೇ ಮಾತಾಡಬೇಕು. ಯಾಕಂದರೆ ಯಾವುದು ಕಿಚನ್ ಆಗಿರಲಿ, ಪೂಜಾ ರೂಮ್ ಆಗಲಿ, ಮೆಜರ್ಮೆಂಟ್ ಎಲ್ಲ ಹೇಗೆ ತೊಗೊಂಡಿದ್ದಾರೆ ಏನು ಅಂತ ಅವರೇ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರೆ ನಿಮ್ಗೆ ಇನ್ನೂ ಕೂಡ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡೋಣ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅವರು ನಮಗೆ ಸಿಗ್ತಾ ಇಲ್ಲ. ಇನ್ನೂ ಡೀಟೇಲಾಗಿ ನಾನು ಹೇಳಬೇಕು, ಖಂಡಿತ ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ನಾನು ಇಷ್ಟೇ ನಿಮಗೆ ತೋರ್ಸೋಕ್ಕಾಗ್ತಾ ಇರೋದು. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?